Hi friends, welcome to my channel. ನಾನು ಇವತ್ತು ಫ್ರೀ ಇರೋ ಕಾರಣ ತುಂಬ ದಿನಗಳ ನಂತರ ಒಂದು ಒಳ್ಳೆಯ ಲವ್ ಸ್ಟೋರಿ ಕನ್ನಡ ಸಿನಿಮಾವನ್ನು ನೋಡ್ಕೊಂಡು ಬಂದೆ. ಅದು ಯಾವುದಪ್ಪ ಅಂದರೆ yogarajbhat ಅವರು ಡೈರೆಕ್ಷನ್ ಮಾಡಿರೋ manada kadalu cinema. Cinema ಹೇಗಿತ್ತು, ಹೇಗೆ ಅನ್ನಿಸ್ತು ಅಂತ ನನಗನಿಸಿದ್ದು ನಾನು ಹೇಳ್ತೀನಿ, ಬನ್ನಿ.
ಸಿನಿಮಾ ನೋಡುವಾಗ, ಸಿನಿಮಾ ನೋಡಿದ ಮೇಲೆ ನನಗೆ ಇಷ್ಟ ಆಗಿದ್ದು ಭಟ್ಟರ ಕೆಲವೊಂದು ಫಿಲಾಸಫಿಕಲ್ ಡೈಲಾಗ್ಸ್ಗಳು ಮತ್ತು ಒಂದೆರಡು ಸಾಂಗ್ಸ್. ಈ ಸಿನಿಮಾದಲ್ಲಿರೋ ಬ್ಯೂಟಿಫುಲ್ ಲೊಕೇಶನ್ಸ್ ಆ್ಯಂಡ್ ಕ್ಯಾರೆಕ್ಟರ್ಸ್ ನನಗೆ ತುಂಬ ಇಷ್ಟ ಆದವು. ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರೋ ಹೀರೋ ಆ್ಯಂಡ್ ಹೀರೋಯಿನ್ಸ್ ಎಲ್ಲರೂ ಹೊಸಬ್ರೇ. ರಂಗಾಯಣ ರಘು ಅವರು ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಅನಿಸ್ತು. ದತ್ತಣ್ಣ ಅವರ ಆ್ಯಕ್ಟಿಂಗ್ ನನಗೆ ತುಂಬ ಇಷ್ಟ ಆಯಿತು. ಇನ್ನು ಹೀರೋ ಹೀರೋಯಿನ್ ಅವರ ಆ್ಯಕ್ಟಿಂಗ್ ಡೀಸೆಂಟಾಗಿತ್ತು ಅಂತ ಹೇಳ್ತೀನಿ. ಈ ಸಿನಿಮಾ ನೋಡಿ ನನಗನಿಸಿದ್ದು ಒಂದು ಏನಂದರೆ, ಇದರಿಂದ ಹಳೆ ಭಟ್ರು ಆಲ್ಮೋಸ್ಟ್ ಆಲ್ ಕಮ್ಬ್ಯಾಕ್ ಆದರು ಅಂತ ನನಗೆ ಅನಿಸ್ತು. ಸಿನಿಮಾ ನೋಡುವಾಗ ಎಲ್ಲೂ ಬೋರ್ ಅನಿಸಲ್ಲ. ಸಿನಿಮಾದ ಕತೆ ಕೂಡ ಚೆನ್ನಾಗಿದೆ. BGM ಡೀಸೆಂಟಾಗಿದ್ದರು, ಕೇಳೋಕ್ಕೆ ಚೆನ್ನಾಗಿತ್ತು ಅಂತ ಅನಿಸ್ತು. ಕೆಲವೊಂದು ಎರಡು ಸಾಂಗ್ಸ್ ಅಷ್ಟೇ ಇಷ್ಟ ಆದವು. ಇನ್ನು ಮಿಕ್ಕಿದ ಸಾಂಗ್ಸ್ ಎಲ್ಲ ಡೀಸೆಂಟಾಗಿದ್ದವು ಅಂತ ಹೇಳ್ತೀನಿ. ಟೋಟಲಾಗಿ ನೀವು ಲವ್ ಸ್ಟೋರಿ ಸಿನಿಮಾಗಳನ್ನ, ಭಟ್ರ ಸಿನಿಮಾಗಳನ್ನ ಇಷ್ಟಪಡೋರಾಗಿದ್ದರೆ ನಿಮಗೆ ಇದು ಒಂದು ಒಳ್ಳೆ ಗುಡ್ ವಾಚ್ ಅಂತ ಹೇಳ್ತೀನಿ. ನೀವು ಆಲ್ಮೋಸ್ಟ್ ಆಲ್ ಮಾಸ್ ಸಿನಿಮಾಗಳನ್ನ ನೋಡ್ತೀರಾ ಅಂದರೆ ಈ ಸಿನಿಮಾ ನಿಮಗೆ ಡೀಸೆಂಟಾಗಿ ವರ್ಕ್ ಆಗುತ್ತೆ ಅಂತ ಹೇಳ್ತೀನಿ. ತುಂಬ ದಿನಗಳ ನಂತರ ಒಂದು ಒಳ್ಳೆ feel good love story family ಜೊತೆ ನೋಡಬೇಕು ಅಂತ ಅಂದ್ಕೊಂಡಿದ್ರೆ ಈ ಸಿನಿಮಾಗೆ ಹೋಗಿ, ಖಂಡಿತ ಇಷ್ಟ ಆಗುತ್ತೆ ಅಂತಲೇ ಹೇಳ್ತೀನಿ. ನೀವು ಈ manada kadalu ಸಿನಿಮಾವನ್ನು ಆಲ್ರೆಡಿ ನೋಡಿ ಎಕ್ಸ್ಪೀರಿಯನ್ಸ್ ಮಾಡಿದರೆ, ಆ ಎಕ್ಸ್ಪೀರಿಯನ್ಸ್ ಮತ್ತು ಸಿನಿಮಾ ಹೇಗಿತ್ತು ಅಂತ ನಿಮ್ಗೆ ಏನು ಅನ್ನಿಸ್ತು ಅಂತ ಕೆಳಗಡೆ ಕಾಮೆಂಟ್ ಮಾಡಿ.